ಎಲ್ಲರಿಗೂ ನಮಸ್ಕಾರ. ಈ ಶಿವನ ಭಕ್ತಿ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಒಂಟಿ ಜೀವ ಜಂಟಿ ಬಯಸಿ ನಂಟು ಬಯಸಿತಲ್ಲ, ಒಂಟಿ ಜೀವ ಜಂಟಿ ಬಯಸಿ ನಂಟು ಬಯಸಿತಲ್ಲ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ. ಅದಕ ಬಿದ್ದೆ ನಾನು ಅವನ ಹಿಂದೆ ಬೇಕು ಅಂತ, ಅದಕ ಬಿದ್ದೆ ನಾನು ಅವನ ಹಿಂದೆ ಬೇಕು ಅಂತ, ಅವನ ಕೈಲಾಸಗಿರಿಯ ಊರು ಗಂಟ ತನಕ, ಅವನ ಕೈಲಾಸಗಿರಿಯ ಊರು ಗಂಟ ತನಕ. ಒಂಟಿ ಜೀವ ಜಂಟಿ ಬಯಸಿ ನಂಟು ಬಯಸಿತಲ್ಲ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ. ಅರುಕ ಮುರುಕ ತಿರುಕ ಮುದುಕ ನಿಂಗೆ ಮದುವೆ ಯಾಕ ಬೇಕ, ಅರುಕ ಮುರುಕ ತಿರುಕ ಮುದುಕ ನಿಂಗೆ ಮದುವೆ ಯಾಕ ಬೇಕ? ಒಂದು ನಾಗ ಕತ್ತಾಗ ಹಣೆಯ ಬಳಿದ ಭಸ್ಮ, ಒಂದು ನಾಗ ಕತ್ತಾಗ ಹಣೆಯ ಬಳಿದ ಭಸ್ಮ, ನಡುವೆ ಒಂದು ನೇತ್ರ ಅದರ ನಡುವೆ ಹೊಳೆಯ ಕೆಂಪು ತಿಲಕ, ನಡುವೆ ನಡುವೆ ಒಂದು ನೇತ್ರ ಅದರ ನಡುವೆ ಹೊಳೆಯ ಕೆಂಪು ತಿಲಕ, ಮುಡಿಯ ಮುಡಿದ ಗಂಗೆ ಇರುವ ಕೈಯೊಳಿಡಿದ ಕಪಾಲ, ಮುಡಿಯ ಮುಡಿದ ಗಂಗೆ ಇರುವ ಕೈಯೊಳಿಡಿದ ಕಪಾಲ, ನಡುವ ಬಳಸಿ ಹುಲಿಯ ಚರ್ಮ, ಕಾಲು ಕಟ್ಟಿ ಒಳವ ಜಂಗು ಗಂಟೆ, ಕಾಲು ಕಟ್ಟಿ ಒಳವ ಜಂಗು ಗಂಟೆ. ಇದರ ನಡುವೆ ನಾನು ನಿಂಗೆ ಯಾಕ ಬೇಕು ಅರುಕ ಮುರುಕ ತಿರುಕ ಮುದುಕ, ಇದರ ನಡುವೆ ನಾನು ನಿಂಗೆ ಯಾಕ ಬೇಕು ಅರುಕ ಮುರುಕ ತಿರುಕ ಮುದುಕ ಕೈಲಾಸಗಿರಿಯ ವಾಸ. ಇದರ ನಡುವೆ ನಾನು ನಿಂಗೆ ಯಾಕೆ ಬೇಕು ಅರುಕ ಮುರುಕ ತಿರುಕ ಮುದುಕ ಕೈಲಾಸಗಿರಿಯ ವಾಸ. ಒಂಟಿ ಜೀವ ಜಂಟಿ ಬಯಸಿ ನಂಟು ಬಯಸಿತಲ್ಲ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ, ಗಂಟು ಬಿದ್ದ ನನಗೊಬ್ಬನಾವ ಮುದುಕ ತಿರ್ಕಯಾಕ.